ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಂದಲೇ ಏಕಪಕ್ಷ ಅಧಿಕಾರವನ್ನು ಮುಂದುವರಿಸ್ತಾ ಇದ್ದಾರೆ. ಅಧಿಕಾರಿಗಳು ಎಲ್ಲ ರಾಜಕಾರಣಿಗಳ, ಮಂತ್ರಿಗಳ ಚೇಲ ಆಗಿ, ಅವರ ಚಮಚ ಆಗಿ ಮತ್ತು ಅವರು ಪಶ್ಚಾತ್ತಾಪ ಪಟ್ಟು ಬಲಿಕ ಬಕ್ರನೂ ಸಹ ಆಗ್ತಾ ಇದ್ದಾರೆ. ಇವತ್ತು ನನ್ನ ಒಂದು ಹೋದ ವರ್ಷ 2023ರಲ್ಲಿ ನನ್ನ ಮೇಲೆ ಆಗಿರುವ ಹಲ್ಲೆಯ ಕುರಿತು ಏನು ಬಿ ರಿಪೋರ್ಟ್ ಇವರು ಮುಂದುವರಿಸ್ತಾ ಇದ್ದಾರೆ. ಆ ಒಂದು ಇನ್ವೆಸ್ಟಿಗೇಷನ್ ಆಫೀಸರ್ ನಟರಾಜ್ ಲಾಡೆ ಅವರು ಅವರ ಅಕೌಂಟಿನಲ್ಲಿ 11.5 ಲಕ್ಷವನ್ನು ರೊಕ್ಕವನ್ನು ರಿಸೀವ್ ಮಾಡಿರ್ತಾರೆ. ಆ ಸ್ಟೇಟ್ಮೆಂಟ್ನು ತಮ್ಮೆಲ್ಲರಿಗೆ ನಾನು ಕೊಟ್ಟಿದ್ದೀನಿ, ತಾವು ನೋಡ್ಬೋದು. ಅದರಲ್ಲಿ ಇವರು ಯಾವ ಥರ ಹಗರಣವನ್ನು ಮುಂದುವರಿಸ್ತಾ ಇದ್ದಾರೆ, ಇವರು ಯಾವ ಥರ ಅಧಿಕಾರ ದುರುಪಯೋಗ ಮಾಡ್ತಾ ಇದ್ದಾರೆ. ಅದೇ ಪ್ರಕಾರ ಒಂದು ನಮ್ಮ ಕ್ಯಾಬಿನೆಟ್ನಲ್ಲಿ ಇಡೀ ಪ್ರೈವೇಟ್ ಸ್ಕೂಲ್ಗಳಿಗೆ ಗೆಸ್ಟ್ ಟೀಚರನ್ನು ತಾವು ಮಾಡಬೇಕಂತ ಹೇಳಿ ಗೌರ್ಮೆಂಟ್ ಒಂದು ಆದೇಶ ಹೊರಡಿಸಿದಾಗ ಆ ಆದೇಶವನ್ನು ರದ್ದುಪಡಿಸಿ ಇವ್ರದೇ ಆದ ಕರ್ನಾಟಕ ಪೀಪಲ್ಸ್ ಎಜುಕೇಷನ್ ಸೊಸೈಟಿಯ ಪ್ರಜ್ಞೆ ಹೈಸ್ಕೂಲ್ ಇಂಗ್ಲಿಷ್ ಮಾಧ್ಯಮದ ಸ್ಕೂಲಿನಲ್ಲಿ 15 ಟೀಚರ್ಸ್ ಮತ್ತು 2 ನಾನ್ ಟೀಚಿಂಗ್ ಸ್ಟಾಫ್ಗೆ ಬಜೆಟಿನಲ್ಲಿ ಮಂಡನೆ ಮಾಡ್ತಾರೆ, ಆ ಒಂದು ಕ್ಯಾಬಿನೆಟಲ್ಲಿ ಮಂಡನೆ ಮಾಡ್ತಾರೆ. ಆದರೆ ಅವ್ರಿಗೆ ಒಂದು ಕ್ಯಾಬಿನೆಟಲ್ಲಿ ಮಾತ್ರ ಮಂಡನೆ ಆಗೋದು ಮತ್ತು ಆ ಒಂದು ಲೆಟ್ರಲ್ಲಿ ಸ್ಪಷ್ಟವಾಗಿ ಬರೀತಾರೆ, ಈ ಒಂದು ಆದೇಶ ಮುಂಬರುವ ದಿನಗಳಲ್ಲಿ ಯಾವುದಕ್ಕೂ ಇದು ಒಂದು ಅನ್ವಯ ಆಗೋದಿಲ್ಲ ಅಂತ ಹೇಳಿ ಆ ಒಂದು ಸಹ ಆ ಪಾಯಿಂಟ್ ಸಹ ಅಲ್ಲಿ ರೇಸ್ ಮಾಡ್ತಾರೆ. ಅಂದರೆ ಇಡೀ ಕರ್ನಾಟಕದಲ್ಲಿ ತಾವು ಎಲ್ಲರೂ ನೋಡ್ಬೋದು, ಇವರು ಯಾವ ಥರ ಅಧಿಕಾರ ದುರುಪಯೋಗಿಸ್ತಾ ಇದ್ದಾರೆ, ಯಾವ ಥರ ಏಕಪಕ್ಷವಾಗಿ ಇವರ ಒಂದು ಕೆಲಸಗಳನ್ನು ತಗೊಳ್ತಾ ಇದ್ದಾರೆ, ಯಾವ ಥರ ಜನರನ್ನು ತುಳಿತಾ ಇದ್ದಾರೆ. ಅದೇ ಮುಖಾಂತರ ತಮ್ಮೆಲ್ಲರಿಗೆ ನಾನು ಸ್ಕ್ರೀನ್ಶಾಟ್ ಹಾಕುತ್ತೇನೆ. ಒಂದು ಗ್ರೂಪಿನಲ್ಲಿ ಸಹ ಹೋದ ವರ್ಷ ಕಳೆದ ವರ್ಷದ ಗೆಸ್ಟ್ ಟೀಚರ್ಗಳಿಗೆ ಸ್ಯಾಲ್ರಿ ಸಿಗಲಾರದ ಕಾರಣ ನಾವು ವಿಷಯ ಸೇವಿಸ್ತೀನಿ ಅಂತ ಹೇಳಿ ಗ್ರೂಪಲ್ಲಿ ಮೆಸೇಜ್ನು ಸಹ ಹಾಕ್ತಾ ಇದ್ದಾರೆ. ಆ ಒಂದು ಈ ಥರ ಏನು ಇವರು ವೇತನ ಬಿಡುಗಡೆ ಮಾಡಿ ಅಂತ ಹೇಳಿ ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ ಮತ್ತು ವಿಷಯ ಕೊಡ್ತೀನಿ ಅಂತ ಹೇಳಿ ಗ್ರೂಪಲ್ಲಿ ಮೆಸೇಜ್ ಹಾಕ್ತಾ ಇದ್ದಾರೆ. ಇವರು ಸೂಸೈಡ್ ಮಾಡೋಕ್ಕೂ ಹಿಂದೆ ಸರಿತಾ ಇಲ್ಲ ಈ ಸರ್ಕಾರದವರು, ಇಲ್ಲಿಯ ಮಂತ್ರಿಗಳು, ಇಲ್ಲಿಯ ಸಂಸದರು. ಯಾವ ಥರ ತಾವು ದುರುಪಯೋಗ ಮಾಡ್ತಾ ಇದ್ರಿ ಅಂದರೆ, ತಾವು ಇದ್ದು ಇರ್ಲಾರ್ದು ಎಲ್ಲನೇ ನಾವು ತಿಂದು ಬಿಡೋಣ ಅಂತ ಹೇಳಿ ತಾವು ಏನು ಮಾಡ್ತಾ ಇದ್ದೀರಿ. ಇದು ಸಂವಿಧಾನ ವಿರೋಧ ಇದೆ, ಇದು ಬಸವ ತತ್ವದ ವಿರೋಧ ಇದೆ. ನಿಮ್ಮ ಈ ಎಲ್ಲ ಏನು ಹಗರಣಗಳದಾವೆ, ಇದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವಗಳ ವಿರುದ್ಧ ಇದೆ ಮತ್ತು ನಮ್ಮ ಬುದ್ಧ ತತ್ವಗಳ ವಿರುದ್ಧ ಇದೆ. ತಾವು ಇಷ್ಟು ದೊಡ್ಡ ಒಂದು ಬುದ್ಧ ವಿಹಾರನ್ನು ಕೊಟ್ಟಿದ್ರಿ, ಎದಕ್ಕೆ ಸಲುವಾಗಿ ಕಟ್ಟಿದ್ರಿ? ಜನರನ್ನು ಪರಿವರ್ತನೆ ಮಾಡ್ಬೇಕಂತೇಳಿ ತಾವು ಕಟ್ಟಿಸಿರುವುದು. ಆದರೆ ನೀವು ಮೊದಲು ಪರಿವರ್ತನೆ ಆಗಿ ಸ್ವಾಮಿ, ಮೊದಲು ನೀವು ಪರಿವರ್ತನೆ ಆಗಿ. ತಾವು ಯಾವ ತರ ಲೂಟಿ ಮಾಡ್ತಾ ಇದ್ದೀರಿ, ತಾವು ಯಾವ ತರ ಅಧಿಕಾರ ದುರುಪಯೋಗ ಮಾಡ್ತಾ ಇದ್ದೀರಿ, ಈ ಒಂದು ದುರುಪಯೋಗ ಮಾಡೋದನ್ನು ತಾವು ಇಲ್ಲೇ ನಿಂದ್ರಿಸ್ರಿ. ಇಲ್ಲದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಹೋರಾಟವನ್ನು ಹೊಂದ್ಕೋತೀವಿ ಮತ್ತು ಮುಂಬರುವ ದಿನಗಳಲ್ಲಿ ನಾವು ಉಚ್ಚ ನ್ಯಾಯಾಲಯ ಮತ್ತು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಹೋಗಿ ತಮ್ಮ ವಿರುದ್ಧ PIL ಅನ್ನು ಹಾಕೋದು ಖಚಿತ ಅಂತ ಹೇಳಿ ನಾನು ಈ ಪ್ರೆಸ್ ಮೀಟ್ ಮುಖಾಂತರ ತಮ್ಮನ್ನು ಎಚ್ಚರಿಸ್ತಾ ಇದ್ದೀನಿ.
ಸರ್, ಕಲಬುರಗಿ ನಗರದಲ್ಲಿ ಬಹಳಷ್ಟು ಲೈಕ್ ಹಗರಣ ಆಗ್ತಾ ಇದೆ ಅಂತ ತಾವು ಹೇಳ್ತಾ ಇದ್ದೀರಿ. ಅದು ಅಲ್ಲದೆ ಸರ್, ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ ಸರ್. ಅದಕ್ಕೆ ಮುಖ್ಯ ಮೂಲಭೂತ ಕಾರಣ ಯಾರಂತ ಹೇಳಿ ಸರ್?
ಇದು ಎಲ್ಲ ಈಗಲಿಂದ ಆಗ್ತಾ ಇಲ್ಲ, ಇದು ಆಗ್ತಾ ಇರೋದು ಬಹಳಷ್ಟು ದಿನಗಳಿಂದ. ನಾನು ಮೊನ್ನೆ ತಾನೇ ತಮ್ಮೆಲ್ಲರ ಮುಂದೆ ನಾನು ಸ್ಪಷ್ಟವಾಗಿ ಹೇಳಿದೆ, ಇದು ಈ ಕಾಲದಿಂದ ಆಗ್ತಾ ಇಲ್ಲ. 1972 ಯಾವಾಗ್ಲಿಂದ ಇಲ್ಲಿಯ ಹಿರಿಯ ಮುಖಂಡರು, ಇಲ್ಲಿ ಹಿರಿಯ ನಾಯಕರು ನಮ್ಮ ಭಾಗದ ಮೊದಲು ಸೋಲಿಲ್ಲಾರದ ಸರ್ಕಾರ ಅಂತ ಹೇಳಿ ಹೆಸರು ಹೊಂದಿಸ್ಕೊಂಡವರು ಈಗಾದರೆ ಸೋಲ್ಬಿಟ್ರು. ಆದರೆ ಆ ಒಂದು ಹೆಸರಿನ ವ್ಯಕ್ತಿ ಯಾವಾಗ್ಲಿಂತ ರಾಜಕೀಯದಲ್ಲಿ ಬಂದಿದ್ದರೋ ಅವಾಗ್ಲಿಂತ ಸಹ ಇದು ಒಂದು ಬ್ಲ್ಯಾಕ್ ಮೇಲಿಂಗ್ ನಡೆಯುತ್ತಿರುವುದು ಮತ್ತು ಇದು ಹನಿ ಟ್ರ್ಯಾಪ್ ನಡೀತಿರುವುದು. ಇಲ್ಲಿ ಈಗಲಿಂತ ಸಮಸ್ಯೆ ಅಲ್ಲ. ಈ ಸಮಸ್ಯೆಗಳು ಈಗ ಯಾಕೆ ಹೊರಗೆ ಬರ್ತಾ ಇದೆ ಅಂದ್ರೆ ಅವರವರಲ್ಲೇ ಕಚ್ಚಾಟ ನಡೀತಾ ಇದೆ, ಅವರವರಲ್ಲೇ ಮಾವ ಮತ್ತು ಹಳೆಯದೇ ಕಚ್ಚಾಟ ನಡೀತಾ ಇದೆ. ಅವ್ರ ಗ್ರೂಪು ಇವ್ರ ಗ್ರೂಪು ಎಲ್ಲ ಗ್ರೂಪಿಸಮ್ ಮಾಡಿಕೊಂಡು ಕಚ್ಚಾಡ್ಕೊಂಡು ಇವತ್ತಿನ ದಿವಸ ಇವೆಲ್ಲ ಹೊರಗೆ ಬರುವಂಥದ್ದು. ಇವು ಬಹಳಷ್ಟು ದಿನಗಳಿಂದ ಇಂಥವು ಮಾಡಿದ್ದಾರೆ. ಆದರೆ ಯಾರು ಧ್ವನಿ ಎತ್ತಾರೆ ಇವ್ರ ವಿರುದ್ಧ, ಯಾರು ಹವಾಜ್ ಎತ್ತಾರೆ, ಅವರ ಬಾಯಿ ಮುಚ್ಚುವಂಥ ಕೆಲಸ ಇವಾಗ ತನಕ ಮಾಡ್ತಾ ಬರ್ತಾ ಇದ್ದಾರೆ. ಆದರೆ ನಮ್ಮ ಒಂದು ಮೊದಲಿನಿಂದ ಹೇಳ್ಕೊತ ಬಂದಿದ್ದಾರೆ, ಯಾವಾಗಲೇ ಆಗಲಿ ಸತ್ಯಕ್ಕೆ ಜಯ ಸಿಗುತ್ತೆ ಅನ್ನೋದು ಮಾತು. ಅದು ಇವತ್ತಿನ ದಿವಸಗಳಲ್ಲಿ ಸತ್ಯ ಕಂಡು ಬರುವಂಥದ್ದು ಮತ್ತು ಮುಂಬರುವ ದಿನಗಳಲ್ಲಿ ಮತ್ತಷ್ಟು ಸತ್ಯವಾಗುವಂಥದ್ದು ಹೇಳಿ ನಮ್ಮ ಈ ಒಂದು ಪ್ರೆಸ್ ಮೀಟ್ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಇವೆಲ್ಲ ವಿಷಯಗಳ ಕುರಿತು ತಾವೇನು ಮುಂದಿನ ನಿರ್ಧಾರ ಏನು ಸರ್ ತಮ್ಮ ನಡೆ?
ನಂದು ನಡೆ ನ್ಯಾಯದ ಕಡೆ, ನಮ್ಮ ನಡೆ ಹೋರಾಟದ ಕಡೆ, ನಮ್ಮ ನಡೆ ಕರಪ್ಷನ್ ಮುಕ್ತ ಮಾಡುವ ಕಡೆ. ಧನ್ಯವಾದ.